ಹರಿಯತಿ ರಕ್ಷಿತರ
ಅರ್ಜುನ ಮಹಾಶಯನೇ,
ನೀಲಕೇತ
ಉತ್ತರದ ಎತ್ತರದಿಂದ ನಿನ್ನದ್ದಾಗಿರುವಂತಹ ಪ್ರಯಾಣ ಪ್ರಖರವಾಗಿ ಪ್ರದೀಪ್ತಿಯನ್ನು ಬೀರುತ್ತಾ ದಕ್ಷಿಣದ ಈ ಮಹಿಷ್ಮತಿಯ ತಪ್ಪಲಿನ ಪ್ರದೇಶದವರೆಗೂ ಸಾಗಿ ಬಂದಿದೆ.
ಆ ಆ ಹ್ಮ್ ಹೌದೇ ಹೌದು.
ಬಂದದ್ದು ಯಾಕೆ ಕೇಳಿದ್ರೆ ಅಶ್ವಮೇಧ
ಆ ಹೌದು.
ಒಂದು ನೆಪ ಮಾತ್ರ ಅಂತ ನಮಗೆ ಕಾಣಿಸ್ತದೆ.
ಯಾಕೋ?
ಇಲ್ಲದೆ ಇದ್ರೆ ಭಗವಂತನಾದ ಶ್ರೀಹರಿ ಅನವರತವು ನಿಮ್ಮೊಳಗೆ ಇದ್ದು ನಿಮ್ಮ ಕರ್ಮವನ್ನೆಲ್ಲ ಚೆನ್ನಾಗಿ ಪರೀಕ್ಷಿಸುತ್ತಾ ಧರ್ಮಾಧರ್ಮಗಳನ್ನು ಪದೇ ಪದೇ ಹೇಳುತ್ತಾ ನೀವು ಮಾಡುವಂತಹ ಕಾರ್ಯಗಳಲ್ಲಿ ಯಾವುದು ಕೆಡುಕು ಯಾವುದು ಒಳ್ಳೆಯದು ಎನ್ನುವುದನ್ನು ಪರಿಶೋಧಿಸುತ್ತಾ ಅನುಗ್ರಹದಾಯಕರಾಗಿ ನೆಲೆನಿಂತಿದ್ದಾನೆ ಅಂತ ನಾವು ತಿಳಿದ ಸತ್ಯ.
ಆ ಆ ಆ ಆ ಆ ಆ ಆ ಹ್ಮ್ ಹ್ಮ್
ಪಾಂಡವರ ಬದುಕಿಗೆ ತನ್ನ ಶ್ರೀರಕ್ಷೆ ಎನ್ನುವಂತಹ ಕವಚವನ್ನಿರಿಸಿ ಅವರ ಬದುಕು ಎಳ್ಳಿನ ಏಳರಷ್ಟು ಒಳಗೆ ಹೋಗಬಾರದು ಅಂತ ಹೇಳಿ ಕಾಯುತ್ತಾ ಇರುವವ ಕರುಣಾಕರನಾದಂತಹ ಕೃಷ್ಣ ಅಂತವ ನಿಮ್ಮ ಬಳಿಯಲ್ಲೇ ಇರುತ್ತಾ ನಿಮಗೆ ಯಾವುದರಲ್ಲಿ ಕೊರತೆ ಬಂತ ಅರ್ಜುನ?
ಆ ಹ್ಮ್ ಸರಿ. ಹ್ಮ್ ಹ್ಮ್ ಹ್ಮ್
ನಾನು ಅಂತಲ್ಲ, ಎಳೆಯ ಪ್ರಾಯದ ಮಗುವಾದರೂ ನಿಮ್ಮತ್ತ ಯಾವುದೋ ಒಂದು ಚೋದ್ಯವಾದ ದೃಷ್ಟಿಯನ್ನಿರಿಸಿ ಕುತೂಹಲಪೂರ್ಣವಾದಂತಹ ದೃಷ್ಟಿಯಿಂದ ಕಾತರದ ಕಣ್ಣುಗಳಿಂದ ಕೇಳುವ ಪ್ರಶ್ನೆಯಾಗಿ ಹೋಗಿದೆ.
ಆ ಹ್ಮ್ ಆ ಹ್ಮ್
ಏನು ಬಡತನ ಬಂತು ಪಾಂಡವರಿಗೆ?
ಆ
ಹಾಗಾದರೆ ಯಾವುದು ಅಂತ ನಾವು ಹೇಳಲಿ?
ಹ್ಮ್
ಲಕ್ಷ್ಮೀ ರಮಣನೇ ಹತ್ತಿರದಲ್ಲಿರುವಾಗ ದಾರಿದ್ರ್ಯವೇ ಸಂಗ್ರಹಕ್ಕೆ ಅಲ್ಲ ಅಂತ ಇದ್ರೆ ಯಾವ ಪಾಪ?
ಹ್ಮ್ ಹ್ಮ್
ನಿಮಗೆ ಪಾಪ ಇಲ್ಲ.
ಹ್ಮ್
ಗೀತೋಪದೇಶವನ್ನು ಉಂಡವ ನೀನು, ಮಾಡುವುದು ಮಾತ್ರ ನೀನು, ಅದರ ಕರ್ಮಾಕರ್ಮಗಳನ್ನು ನೀನು ಮಾಡು, ಫಲದ ಕಡೆಗೆ ಲಕ್ಷ್ಯವನ್ನು ಕೊಡಬೇಡ.
ಹೌದು. ಆ ಆ ಆ
ಆಗ ನೀನೇ ಹೇಳಿದೆಯಂತೆ, ಮೋಹ ಎಲ್ಲ ನಷ್ಟವಾಯಿತು ಕೃಷ್ಣ, ಸ್ಮೃತಿ ಎನ್ನುವುದು ಲಭ್ಯವಾಗಿದೆ, ನಾ ಮಾಡ್ತೇನೆ ಅಂತ ಹೇಳಿ ಮುಂದುವರೆದು ನಿಂತವನಂತೆ.
ಆ ಆ
ಹಾಗಾದ್ರೆ ಆಯುಧವೊಂದು ಕೆಲಸ ಮಾಡುವಾಗ ತನಗೆ ಅಂಟಿರುವಂತಹ ರಕ್ತದ ಕಲೆಯನ್ನು ತಾನೇ ತೊಳೆಯುವುದಕ್ಕೆ ಯಾವ ಕಾಲಕ್ಕಾದರೂ ಹೋಗುವುದುಂಟೆ? ಕರ್ತೃವಾದವ ತನ್ನ ಕೈಯಲ್ಲಿರುವಂತಹ ಆಯುಧವನ್ನು ಬೇಕಾದಂತೆ ಇರಿಸಿಕೊಳ್ಳಬೇಕಾದದ್ದು ಕರ್ತೃವಿಗೆ ಲಕ್ಷಣ. ಹಾಗಾದರೆ ಇದರ ನಾಟಕವನ್ನಾಡುತ್ತಾ ಒಂದು ರೀತಿಯ ಸೋಗಿನಿಂದ ಒಂದು ನೆಪವನ್ನೊಡ್ಡಿ ಅಶ್ವಮೇಧ ಎನ್ನುವಂತಹ ಒಂದು ಗುಂಗಿನಿಂದ, ಯಾಕೆ ಕೇಳಿದರೆ ನಮಗೆಲ್ಲ ಅರ್ಥ ಆಗ್ತದೆ. ದುರ್ಬುದ್ಧಿಯ ಕೌರವ ಆಳ್ವಿಕೆ ಮಾಡಿದ 13 ವರ್ಷಗಳ ಕಾಲ ಎಷ್ಟೋ ವರ್ಷ ಸಿಕ್ಕಬೇಕಾದಂತಹ ಕರಗಳನ್ನೆಲ್ಲ ಎಷ್ಟೋ ವರ್ಷಕ್ಕಿಂತ ಮೊದಲೇ ಪಡೆದರಂತೆ. ಹಾಗಾದರೆ ಉಳಿದವರನ್ನು ಸಾಕುವುದಕ್ಕಾಗಿ ಈ ತರನಾದಂತಹ ಒಂದು ನಾಟಕದಲ್ಲಿ ನೀವು ವೇಷ ಮಾಡಬೇಕಾಗಿ ಬಂತ? ವೇಷ ಮಾಡುವುದು ನಿಮಗೇನು ಹೊಸತಲ್ಲ. ಏಕಚಕ್ರ ನಗರದಲ್ಲಿ ಕ್ಷತ್ರಿಯರಾದಂತಹ ನೀವು ಬ್ರಾಹ್ಮಣರ ವೇಷ ಕಟ್ಟಿಯೂ ಬೇಡಿದ್ದೀರಿ. ಉದರಂಬರಣಗಾಗಿ ನಾನಾ ವಿಧವಾದಂತಹ ವೇಷ, ಉದರ ನಿಮಿತ್ತಂ ಬಹುಕೃತ ವೇಷಂ. ಹಾಗಾಗಿ ನಿನ್ನಲ್ಲಿ ಕೇಳುವುದು ಜಿಜ್ಞಾಸುವಾಗಿ, ಈ ವೇಷ ಮೋಸಕ್ಕಾಗಿಯೋ ಯಥಾರ್ಥಕವಾಗಿಯೋ ಪ್ರಪಂಚಕ್ಕೆ ಏನಾದರೂ ಹುರುಳು ತಿರುಳು ಉಂಟೆ? ನಾರದರು ಬಂತರಂತೆ ನಿಮ್ಮಲ್ಲಿಗೆ ಒಂದು ಕಾಲದಲ್ಲಿ ಸುಂದೋಪಸುಂದರರ ಕತೆ ಹೇಳಿದ್ರಂತೆ. ಒಬ್ಬಾಕೆ ಹೆಣ್ಣಿಗೆ ಬೇಕಾಗಿ ಇಬ್ಬರು ಬಾಡಿದಾಡಿಕೊಂಡಂತಹ ಕತೆ ಇದೆ. ಹಾಗಾಗಿ ಒಬ್ಬಳಾದಂತಹ ದ್ರೌಪದಿಯ ಬಗ್ಗೆ ನೀವು ಜೀವನದಲ್ಲಿ ಜಾಗೃತರಾಗಬೇಕು. ಅದು ಯಾಕೆ ಅಂತ ಕೇಳಿದ್ರೆ, ಮುಂದೆ ಯಾವುದೋ ಒಂದು ವಿಷಮವಾದಂತಹ ಕಾಲಘಟ್ಟಕ್ಕೆ ಭವಿಷ್ಯ ಬರೆದರು ಎನ್ನುವ ಹಾಗೆ ನಾರದರ ನುಡಿ ಮತ್ತೆ ಅನಂತ ಕಾಲದ ನಂತರ ಅನಾವರಣಗೊಂಡಿದೆ. ಹಾಗಾಗಿ ಕೇಳ್ತೇನೆ, ಈ ತಿರುಗಾಟದಲ್ಲಿ ಏನಾದರೂ ಪ್ರಪಂಚಕ್ಕೆ ಪ್ರಸಾದವಾಗಿ ಕೊಡುವುದಕ್ಕುಂಟಾ? ಅಲ್ಲ, ಧನ ಸಂಗ್ರಹಕ್ಕಾಗಿ ಹೊರಟೆಯೋ ಹೇಳು.
ಪಾಂಡವಾಯಣ ಕಲಿತಿದ್ದಿ, ರಾಮಾಯಣ ಕೇಳಿದ್ಯಾ?
ಆ
ನೀಲಧ್ವಜ,
ಏನರ್ಜುನ?
ಎಳೆಯ ಮಕ್ಕಳಿಗೆ ಪ್ರಶ್ನೆ ಬಂದ್ರೆ ತಪ್ಪಲ್ಲ, ಯಾಕಂದ್ರೆ ಎಳೆ ಬುದ್ಧಿ. ಹಳೆಯವನಾದ ನಿನಗೂ ಪ್ರಶ್ನೆ ಬಂತೆ.
ಯಾಕೆ ಯಾಕೆ ಎಳೆಯ ಮಕ್ಕಳಿಗೆ ಪ್ರಶ್ನೆ ಬಂತು ಅಂತ ಹೇಳಿದೆ?
ಬರೇ ಓ ಯಾಕೆ
ಅಷ್ಟರ ಮಟ್ಟಿಗೆ ಬಾಲಿಶವಾಗಿದೆ ನಿಮ್ಮ ಕೃತಿ ಎನ್ನುವುದನ್ನು ರೂಪಕವಾಗಿ ಹೇಳಿದ್ದಷ್ಟೇ.
ಇಲ್ಲವೇ ಇಲ್ಲ. ಕಾಣುವವರ ಕಣ್ಣಿಗೆ ಗೋಚರಿಸಿದ್ದೆಲ್ಲ ಸತ್ಯ ಆಗಬೇಕು ಅಂತ ಇಲ್ಲ. ಜನಕ ಮಹಾರಾಜನ ಬಳಿಗೆ ವಿದ್ವಾಂಸರ ಸಭೆಗೆ ಬರುವಾಗ ಅಷ್ಟಾವಕ್ರನನ್ನು ಕಂಡು ವಿದ್ವಾಂಸರೆಲ್ಲ ಕರತಾಡನ ಮಾಡಿದ್ರಂತೆ. ಈ ವಿಕಾರಿ ಬಂದು ಏನು ಮಾತಾಡ್ತಾನೆ? ಆಗ ಅಷ್ಟಾವಕ್ರ ಉತ್ತರ ಕೊಟ್ಟಂತೆ, ನನ್ನನ್ನು ಕ್ಷಮಿಸಿಬಿಡಿ, ನಾನು ವಿದ್ವಾಂಸರ ಸಭೆ ಎನ್ನುವುದಾಗಿ ಭಾವಿಸಿ ಬಂದೆ, ಇದು ದೇಹದ ಅಂಗಾಂಗ ನೋಡುವ ಮಾಂಸ ಕಡಿಯುವವರ ಸಭೆ ಅಂತ ಗೊತ್ತಿರಲಿಲ್ಲ ಅಂತ.
ಆ ವಾಕ್ಯ ಎಷ್ಟು ಅರ್ಥಪೂರ್ಣವಾಗಿ ಉಂಟು ಗೊತ್ತುಂಟ?
ಕೇಳುವ.
ನಿಮ್ಮನ್ನು ನೋಡುವಾಗ ನಮಗೆ ಹಾಗೆ ಅನಿಸುವುದು.
ಹಾ
ನೀವು ಧಾರ್ಮಿಕರು, ಸತ್ಯವಾದಿಗಳು ಅಂತ ನಾವು ತಿಳ್ಕೊಂಡ್ರೆ ನೀವು ಎಂಥದ್ದು ಈಗ ಸುಮ್ಮ ಸುಮ್ಮನೆ ಒಂದೊಂದು ವೇಷ ಕಟ್ತೀರಲ್ಲ, ಮನೆ ಮನೆಗೆ ಬೇಡುವುದಕ್ಕೆ ಬರ್ತೀರಲ್ಲ, ಇದೆಂಥದ್ದು ನಿಮ್ಮ ಚಿಕ್ಕ ಮೇಳ ಅಂತ ಅರ್ಥ ಆಗುದಿಲ್ಲ ನನಗೆ.
ಹಾ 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 ಅಲ್ಲ, ನಿನಗೆ ಚಿಕ್ಕ ಮೇಳವೇ ಕಂಡೀತು. ನಮ್ಮನ್ನ ಪ್ರಭಾವಿತವಾದ ಚಿಕ್ಕ ಮೇಳ ನಿನ್ನ ಊರಿನಲ್ಲಿ ಇರಬಹುದು, ಬಿಡು.
ಈಗ ಅಷ್ಟಾವಕ್ರನ ಜಾಗದಲ್ಲಿ ನಾವಿದ್ದೇವೆ, ಕರತಾಡನ ಮಾಡಿದ ವಿದ್ವಾಂಸರ ಸಾಲಿನಲ್ಲಿ ನೀವೆಲ್ಲ ಇದ್ದೀರಿ.
ಓಹೋ.
ಯಾಕೆ ಹೇಳಿದ್ಯಲ್ಲ, ಪಾಂಡವರು ಬೇಡಿದ್ರು, ಪಾಂಡವರು ಬೇಡಿದ್ರು ಬಕಾಸುರ ವಧೆ ಆಗ್ತದೋ, ಪಾಂಡವರು ಬೇಡಿದ್ರು ಬ್ರಾಹ್ಮಣ ಸಂರಕ್ಷಣೆ ಆಗ್ತದೋ, ಪಾಂಡವರು ಬದುಕಿದ್ದು ಅವರ ಹೊಟ್ಟೆ ತುಂಬಿಸಲಿಕ್ಕೆ ಬೇಕಾಗಿ ಅಲ್ಲ, ಪಾಂಡವರು ಬದುಕಿದ್ದು ಮತ್ತೊಬ್ಬರ ಬದುಕಿನ ಆದರ್ಶವನ್ನು ತುಂಬಿಸುವುದಕ್ಕೆ ಬೇಕಾಗಿ. ನಾವು ಏನು ಮಾಡಿದ್ರು ಪರಿಣಾಮದಲ್ಲಿ ಸತ್ಸಂಕಲ್ಪವೇ ಆಗಿ ಕಾಣ್ತದೆ. ಯಾಕೆ? ನಾವು ಮಾಡುವಂತಹ ಒಂದೊಂದು ಕ್ರಿಯೆಯಲ್ಲಿಯೂ ಕರ್ಮದಲ್ಲಿಯೂ ಸಂಕಲ್ಪ ಒಳ್ಳೆದಿರ್ತದೆ.
ಅರ್ಜುನ,
ಓ
ನೀನು ದೇವರಲ್ವಲ್ಲ.
ಅಲ್ಲ,
ಪ್ರಾರಂಭದ ಹಂತದಲ್ಲಿ ನೀವು ಬ್ರಾಹ್ಮಣರ ವೇಷವನ್ನು ಕಟ್ಟುವಾಗ ಭಗವತಿಯ ಸಂಕಲ್ಪ ಇತ್ತ?
ಹಾ, ಇಲ್ಲ,
ಇನ್ನೇನನ್ನೋ ಹೇಳಿದೆಯಲ್ಲ, ಅದು ರಕ್ಷಿಸಲ್ಪಟ್ಟಿದೆ, ಇದು ಒಳ್ಳೆದಾಗಿದೆ ಅಂತಲ್ಲ.
ಹ್ಮ್ ಹ್ಮ್ ಇಲ್ಲ,
ಆ ಸಂಕಲ್ಪ ಇರಲಿಲ್ಲಲ್ಲ. ಕೆಲವು ಸಲ ಆಗಿ ಹೋಗುವುದು ಅಂತ ಉಂಟು.
ಇರ್ಲಿ.
ಹಾಗೆ ಕೆಲವೆಲ್ಲ ವಿಷಯಗಳು ನಿಮ್ಮ ಜೀವಮಾನದಲ್ಲಿ ಘಟಿಸಲ್ಪಟ್ಟಿದೆ, ಉದ್ದೇಶಪೂರ್ವಕವಾಗಿ ಅಲ್ಲ, ಅದು ಆನುಷಂಗಿಕವಾಗಿ ಕೆಲವೆಲ್ಲ ಆಗಿದೆ.
ಹಾ, ನಾನು ಹೇಳಿದನಲ್ಲ, ಉದ್ದೇಶಪೂರ್ವಕವಾಗಿ ಆಗಿದೆ. ಯಾಕೆ ಆಗಿದೆ? ಬೇಡುವವನಾಗಿ ಬದುಕುವುದೇ ಉದ್ದೇಶ. ಹೌದಾದ್ರೆ ಬ್ರಾಹ್ಮಣನ ಮನೆಯ ಮಗು ಸತ್ತು ಹೋದ್ರೆ ನಮಗೇನು ಹೋಗುತ್ತದೆ? ನಮಗೇನು ಹೋಗುದಿಲ್ಲಲ್ಲ. ಬ್ರಾಹ್ಮಣನ ಮನೆಯ ಒಬ್ಬ ಸತ್ತು ಹೋದ್ರೆ ನಮಗೇನು ಕಷ್ಟ ಇಲ್ಲಲ್ಲ. ಬೇಡಿ ತಿನ್ನುವ ಸಮಯದಲ್ಲಿಯೂ ನಮ್ಮಲ್ಲಿ ಕ್ಷಾತ್ರ ಜಾಗೃತ ಇತ್ತು ಅಂತ ನಿನಗೆ ಧ್ವನಿಪೂರ್ಣವಾಗಿ ಹೇಳಿದ್ದು ನಾನು.
ಅದು ಅದು ಕ್ಷಾತ್ರ ಅಲ್ಲ, ಅದು ಕ್ಷಾತ್ರ, ಅದು ಕ್ಷಾತ್ರ ಅಲ್ಲ, ಸಾಮಾನ್ಯ ಮಾನವೀಯತೆಯ ಧರ್ಮ.
ನಮಗೆ ಉದ್ದೇಶ ಇದ್ದದ್ದಲ್ಲ, ನಮಗೆ ಕ್ಷಾತ್ರ ಒಳಗಿತ್ತು. ಮತ್ತೆ ಏನದು?
ನಾವು ಒಬ್ಬನ ಮನೆಯಲ್ಲಿ ಬಿಡಾರ ಹುಡ್ತೇವೆ, ಅವನ ಮನೆಯಲ್ಲಿ ನಾವು ಬಾಡಿಗೆ ಕೊಡದೆ ಬಿಡಾರದಲ್ಲಿದ್ದೇವೆ.
ಹಾ ಹಾ
ಆಚೆ ಮನೆಯಲ್ಲಿ ರೋದನ ಕೇಳ್ತದೆ, ಏನೋ ಪ್ರಾಣಾಂತಿಕವಾದ ಸಂಕಟ ಅಂತ ನಮಗೆ ಕೇಳ್ತದೆ.
ಹಾ ಹಾ
ಆಗ ನಮ್ಮ ಮನೆಯಲ್ಲಿ ದೀಪ ಆರಿಸುವುದಿಲ್ಲ ನಾವು, ಏನು ಅಂತ ಕಷ್ಟಕ್ಕೆ ಸ್ಪಂದಿಸ್ತೇವೆ.
ಹಾ ಸರಿ
ಇಷ್ಟ ಮಿತ್ರರಾಗಿ ನಮಗೆ ಕೂಡಿದ್ದನ್ನು ನಾವು ಮಾಡಿಯೇ ಮಾಡ್ತೇವೆ.
ಸರಿ.
ಸಾಮಾನ್ಯರು ಕೂಡ ಮಾಡಬಹುದಾದದ್ದು
ಹೌದಯ್ಯ, ಬಕಾಸುರ ಅವತ್ತು ಬಂದದ್ದಲ್ಲ, ಮುಂಚಿನ ದಿವಸ ಬದಿ ಮನೆಯಲ್ಲಿ ಯಾರು ಇಲ್ಲದೆ ಇರ್ಲಿಲ್ಲಲ್ಲ.
ಅಲ್ಲ ಅಲ್ಲ, ಇರ್ಲಿಲ್ಲ.
ಸಹಾನುಭೂತಿ ತೋರಿಸಿದವರೆಲ್ಲ ಬಕಾಸುರ ವಧೆ ಮಾಡಿದ್ದಾರ.
ಅದು ಅಲ್ಲಲ್ಲ,
ಅದು ಹೇಳಿದ್ದು ನಾನು, ಕ್ಷಾತ್ರ ಒಳಗಿದ್ದ ಕಾರಣ ನಮಗೆ ಬಕಾಸುರ ವಧೆ ಮಾಡ್ಲಿಕ್ಕಾಯ್ತು.
ನೋಡು, ಅದು ನಿನಗೆ ತಿರುಗು ಏಟು ಕೊಡ್ತದೆ ಅಂತ ಆ ವಾಕ್ಯ ಯಾಕೆ ಗೊತ್ತಾ?
ನೋಡುವ, ಕೇಳುವ, ನೋಡುವ ನೀನು ಎಷ್ಟು ತಿರುಗಿಸ್ತಿ ಅಂತ.
ಅಲ್ಲಲ್ಲ, ನೀನು ಹೇಳಿದ್ದೇ ನಿನಗೆ ತಿರುಗುತ್ತದೆ.
ಹಾ, ಅದು ಹೇಗೆ?
ಆ ಊರಿನಲ್ಲಿ ಬಕಾಸುರ ಮೊದಲೇ ಇದ್ದ.
ಹಾ,
ಆ ಊರಿನಿಂದ ಒಂದೊಂದು ದಿನವೂ ಒಂದೊಂದು ಜನ ಅಲ್ಲಿಗೆ ಹೋಗ್ತಿತ್ತು.
ಸರಿ,
ನೀವು ಹೋಗಿ ಕೆಲವು ಸಮಯ ಆಗ್ಲಿಲ್ವಾ?
ಹೌದು, ಇಲ್ಲ,
ಆ ವಿಷಯ ನಿಮಗೂ ಗೊತ್ತಿರ್ಲಿಲ್ವಾ? ನಿಮ್ಮ ಬಿಡಾರಕ್ಕೆ ಬಂದಾವಾಗ ನಿಮಗೆ ಅನಿವಾರ್ಯತ, ನಿಮ್ಮ ಕ್ಷಾತ್ರ ಅಲ್ಲ ಅದು, ನೀವು ಕೂತಿದ್ರಿ ಅಲ್ಲಿ.
ಹಾ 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 ಹಾ. ಅಯ್ಯ ಪುಣ್ಯ, ನೀನು ಯೋಚಿಸು. ಈಗ ನಮಗೆ ಕ್ಷಾತ್ರ ಅಲ್ಲದೇ ಇದ್ರೆ ನಮಗೆ ಬೇರೆ ಕಡೆ ಹೋಗ್ಬೋದಿತ್ತಲ್ಲ. ಈಗ ಬಕಾಸುರನಿಗೆ ಬೇಕಾಗಿ ನಾವು ಹೊಡೆದಾಡಿಕೊಂಡು ಅವನನ್ನು ಕೊಂದು ಅವನಿಂದ ಏನಾದರೂ ಊರನ್ನು ರಕ್ಷಣೆ ಮಾಡಬೇಕು ಅಂತ ಉಂಟಾ?
ಏನು
ಏಕಚಕ್ರ ನಗರ ಇಲ್ಲದಿದ್ರೆ ದ್ವಿಚಕ್ರ ನಗರಕ್ಕೆ ಬೇರೆ ಕಡೆಗೆ ಹೋಗ್ಬೋದಿತ್ತಲ್ಲ. ಯಾಕೆ ಹೋಗ್ಲಿಲ್ಲ?
ಹಾಗೆ
ನಮ್ಮೊಳಗಿರುವಂತ ಅಸುರವಧೆ ನೀನು ಉದ್ದೇಶ ಪಟ್ಟುಕೊಂಡು ಮಾಡಬೇಕು ಅಂತ ಇಲ್ಲ, ಎಲ್ಲ ಉದ್ದೇಶ ಪಟ್ಟುಕೊಂಡೇ ಮಾಡಿದ್ದಲ್ಲ.
ನೋಡ ಅರ್ಜುನ, ಈ ಮೈದಾನದಲ್ಲಿ ಅಡಗುವುದು ಅಂತ ಉಂಟು.
ರಾಮ ವನವಾಸಕ್ಕೆ ಹೊರಡುವಾಗ ಕೇಳುವ.
ಅದು ಅಡಗಿದ್ರೆ ಏನು ಪ್ರಯೋಜನ ಅಲ್ಲ, ಅದು ಮಕ್ಕಳು ಅಡಗುವುದು.
ಕೇಳುವ.
ನಾನು ಕಾಣುವುದಿಲ್ಲ ಕಾಣುವುದಿಲ್ಲ ಅಂತ ಹೇಳಿ ಗೊತ್ತಿಲ್ಲದ ಮಗು ಒಂದು ಮೈದಾನದಲ್ಲಿ ಅಡಗುವುದು. ನೀವು ಬಿಲದ್ವಾರದ ಮೂಲಕವಾಗಿ ಗಂಗಾ ನದಿಯಲ್ಲಿ ಕಾಣಿಸಿಕೊಂಡು ನಿಮ್ಮನ್ನು ನೀವು ಅಡಗಿಸಿಕೊಳ್ಳದೆ ಇರ್ತಿದ್ರೆ ಕೌರವಾದಿಗಳು ನಿಮ್ಮನ್ನು ಹುಡುಕಿಯಾರು, ನೀವು ಸತ್ತಿದ್ದೀರೆಂದೇ ಪ್ರಪಂಚ ಮುಖದಲ್ಲಿ ಸ್ಥಾಪನೆಯಾಗಲಿ ಅಂತ ಹೇಳಿ ನಿಮ್ಮನ್ನು ನೀವು ಅವಿತು ಕುಳಿತುಕೊಳ್ಳುವುದಕ್ಕೆ ಬೇಕಾಗಿ ಮಾಡಿದಂತಹ ಒಂದು ದಾರಿಯದು. ಈ ಸಿಕ್ಕಿದಲ್ಲಿಗೆಲ್ಲ ಹುಡುಕಲಿಕ್ಕೆ ಆಗುವುದಿಲ್ಲ ನಿಮಗೆ.
ಅಲ್ಲ ಅಂತ ಅಲ್ಲ ಅಲ್ಲ ಅಲ್ಲ, ನೀನೀಗ ಹೇಳಿದ್ದು ನಿನಗೆ ತಿರುಗಲಿಲ್ವಾ?
ಹೇಗೆ?
ಬಯಲಲ್ಲಿ ಅಡಗುವುದು ಅಂತ ಹೇಳಿದ್ದಲ್ವಾ?
ಹೌದು.
ನಾವು ಕೌರವನ ಕಣ್ಣು ತಪ್ಪಿಸಲಿಕ್ಕೆ ಅಡಗಿದ್ದಲ್ಲ ಅಂತ ಎಲ್ಲಿ ಹೇಳಿದೆ ನಾನು?
ಅಲ್ಲ, ನೀನು ಹೇಳಿದ್ದು ನಮ್ಮ ಕ್ಷಾತ್ರ, ನಮ್ಮ ಕ್ಷಾತ್ರ ನಮ್ಮನ್ನು ಕೆರಳಿಸಿತು.
ನಾನು ಹೇಳಿದ್ದೇನು? ನಾನು ಹೇಳಿದ್ದು ಕ್ಷಾತ್ರ
ನಮಗೆ ಏಕಚಕ್ರ ಅಲ್ಲದಿದ್ರೆ ದ್ವಿಚಕ್ರಕ್ಕೆ ಹೋಗಬಹುದಿತ್ತು. ಅದು ಹಾರಿಕೆ ಉತ್ತರ ಅಂತ ಹೇಳಿದ್ದು ನಾನು.
ಅದೇನು? ಅಯ್ಯ, ಇಲ್ಲಿ ಏಕಚಕ್ರ ನಗರದಲ್ಲಿ ಬ್ರಾಹ್ಮಣ ವೇಷ ಮಾಡಿದವರಿಗೆ ಮತ್ತೊಂದು ಕಡೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ವಾ?
ಅದಷ್ಟು ಬೇಗ ಹೋಗ್ಲಿಕ್ಕೆ ಆಗುವುದಿಲ್ಲ ಆ ಸಂದರ್ಭದಲ್ಲಿ.
ಆಗುತ್ತದೆ, ಆಗುತ್ತದೆ. ಬ್ರಾಹ್ಮಣ ವೇಷದಲ್ಲೇ ಹೋಗ್ಬೋದಿತ್ತು ಅಥವಾ ಬೇರೆ ವೇಷ ಮಾಡಬಹುದಿತ್ತು. ನಾವು ಕೌರವನಿಂದ ಕಣ್ಣು ತಪ್ಪಿಸಿಕೊಳ್ಳುವುದಕ್ಕೆ ತತ್ಕಾಲಕ್ಕೆ ನಿಂತದ್ದು ಹೌದು, ಆದ್ರೆ ಬೇಡಿದ್ದು ಕ್ಷಾತ್ರ ಬಿಟ್ಟಲ್ಲ. ಕ್ಷಾತ್ರ ಒಳಗಿದ್ದ ಕಾರಣವೇ ಹೊರಗಿನ ಪರಿವೇಶವನ್ನು ದಾಟಿ ಹೊರಗೆ ಕ್ಷಾತ್ರ ಬಂದ ಕಾರಣ ಬಕಾಸುರವಧೆಯಾಯಿತು. ಹಾಗಾಗಿಯೇ ನಾವು ಬೇಡಿದ್ರೂ ಲೋಕಕ್ಕೆ ಒಳ್ಳೇದಾಗ್ತದೆ. ನೀನು ಹೇಳಿದ್ಯಲ್ವಾ? ನಿಮಗೆ ಯಾಕೆ ಕರ್ಮಗಳನ್ನು ಲಕ್ಷಿಸಬೇಡಿ, ಫಲ ನಿಮಗಲ್ಲ, ನೀನು ಮಾಡು. ಹಾಗುಂಟಾ?
ಇಲ್ವಾ?
ಅವ ಹೇಳಿದ್ದಾನೆ. ಈಗ ಅದರ ಫಲ ಯಾರು ಉಂಡದ್ದು?
ಏನು ಅಲ್ಲ ಹೇಳಿದ್ದಾನಲ್ಲ ಕೃಷ್ಣ ಹೇಳಿದ್ದಾನೋ ಇಲ್ವೋ?
ಅದರ ಫಲ ಯಾರು ಉಂಡದ್ದು? ಫಲದ ಬಗ್ಗೆ
ಫಲಾಫಲ ಬಗ್ಗೆ ನೀವು ಲಕ್ಷ್ಯ ವಹಿಸಬೇಡಿ, ಮಾಡುತ್ತಾ ಹೋಗಿ.
ಮಾ ಫಲೇಶ್
ಮಾ ಫಲೇಶು ಕದಾಚನ
ಮಾ ಕದಾಚನ ಹೇಳಿದ್ದಾನೆ. ಫಲ ಯಾರು ಉಂಡದ್ದು?
ಯಾರುಂಡದ್ದು?
ಈಗ ಅಲ್ಲಿ ಗೆದ್ದ ಫಲ ಯಾರುಂಡದ್ದು?
ಅದು ನೀವೇ ಉಣ್ಬೇಕು.
ಹೌದಾ? ಗೆದ್ದ
ಅದರ ಕಡೆಗೆ ಲಕ್ಷ್ಯ ಕೊಡಬೇಕಿಡಿ ಅಂತ ಕೃಷ್ಣ ಹೇಳಿದ್ದರಲ್ಲಿ.
ಲಕ್ಷ್ಯ, ನಾವು ಕರ್ತವ್ಯದಲ್ಲಿ ತೊಡಗಿರುವಾಗ ನಾವು ಲಕ್ಷ್ಯ ಕೊಡ್ಲಿಕ್ಕಿಲ್ಲ. ನಾವು ಫಲ ಉಂಡಿದ್ದೇವೋ ಅದರ ದೋಷಕ್ಕೂ ನಾವೇ ಭಾಗಿಗಳು.
ಹೇಗೆ ಅದು?
ಫಲದ ಬಗ್ಗೆ ನಿರೀಕ್ಷೆ ಮಾಡಬೇಡ ಅಂತ ಯಾವಾಗ ಹೇಳಿದ್ದು? ಯುದ್ಧ ಮಾಡುವಾಗ ನಿರೀಕ್ಷೆ ಮಾಡಬೇಡ. ಆಮೇಲೆ ಕೊಂದ ಫಲ ಸಿಕ್ಕಿತೋ ಇಲ್ವೋ, ರಾಜ್ಯ ನಮಗೆ ಸಿಕ್ಕಿತೋ ಇಲ್ವೋ, ಆ ಫಲವನ್ನು ನಾವು ಉಣ್ಣುವಾಗ ಫಲಕ್ಕೆ ಮಾತ್ರ ನಾನು ಜನ, ಆ ಮರದಲ್ಲಿರುವ ಮುಳ್ಳಿಗೆ ನಾನು ಜನ ಅಲ್ಲ ಅಂತ ಹೇಳಲಿಕ್ಕಿಲ್ಲ.
ಹೌದು. ಈಗ ನಾ
ದೋಷಕ್ಕೂ ನಾವೇ ಜನ, ಫಲಕ್ಕೂ ನಾವೇ ಜನ.
ಸ್ಪಷ್ಟ ಹೇಳು, ಕೃಷ್ಣ ನಿಮಗೆ ದೋಷ ಉಂಟು ಅಂತ ಹೇಳಿದ್ದಾನೋ ಇಲ್ಲ ಅಂತ ಹೇಳಿದ್ದಾನೋ?
ಅವ ದೋಷ ಉಂಟು ಅಂತಲೂ ಹೇಳಲಿಲ್ಲ, ಇಲ್ಲ ಅಂತಲೂ ಹೇಳಲಿಲ್ಲ.
ಮತ್ತೆ ಎಂಥದಕ್ಕೆ ನೀವು ಎಲ್ಲ ಕೇಳುವುದು ಅವನಲ್ಲಿ ಅಲ್ವಾ?
ಹಾ
ಧರ್ಮರಾಯ ಅವನಲ್ಲಿ ಕೇಳದೆ ಏನೂ ಮಾಡುವುದಿಲ್ಲ.
ಹಾ ಹಾ ಏನು?
ಕೌರವ ನೀರಲ್ಲಿ ಮುಳುಗಿದ, ಆಗ ಕೇಳಲಿಲ್ವ ಧರ್ಮರಾಯ? ನೀರಲ್ಲಿ ಮುಳುಗಿದವನನ್ನು ಕೊಲ್ಲಬಹುದೇ? ಆಗ ಶಾಸ್ತ್ರ ಹೇಳಲಿಲ್ವ ಕೃಷ್ಣ?
ಹಾ
ಪ್ರತಿಯೊಂದು ಪ್ರಸಂಗದಲ್ಲಿಯೂ ಧರ್ಮರಾಯ ಕೃಷ್ಣನಲ್ಲಿ ಕೇಳಿ ಕೃಷ್ಣ ಹೇಳಿದ್ದನ್ನೇ ಸಿದ್ಧಾಂತ ಸ್ವರೂಪವಾಗಿ ಒಪ್ಪಿದ ಮೇಲೆ ಕೃಷ್ಣ ಇದರಲ್ಲಿ ದೋಷವೂ ಇಲ್ಲ ಪಾಪವೂ ಇಲ್ಲ ಅಂತ ಹೇಳಿದ ಮೇಲೆ ಯಾಕೆ ನಿಮಗೆ ಇದು ಅಂತ
ಅಯ್ಯ, ಅದು ಕೃಷ್ಣನಿಗಿಲ್ಲ. ಯಾರು ಹೇಳಿದ್ದು ನಿನಗೆ ಧರ್ಮರಾಯ ಎಲ್ಲ ಕೃಷ್ಣನಲ್ಲಿ ಕೇಳಿ ಮಾಡುವುದು ಅಂತ?
ಮಾಡ್ಲಿಲ್ವಾ?
ನೀನು ಕೃಷ್ಣಸಂಧಾನ ಪ್ರಸಂಗ ಒಮ್ಮೆ ನೆನಪಿಸಿಕೊ.
ಏನು ಅಂತ?
ಮಾನನಿಧಿ ನೀ ನಿಜವಾಗಿ ನುಡಿ, ಅನಿಲಜ ದ್ರುಪದ ಜಯರ ಮಾತ ಬೇರಾದುದು, ಅವರು ಯುದ್ಧವೇ ಬೇಕು ಅಂತ ಹೇಳ್ತಾರೆ. ಧರ್ಮರಾಯ ನೀನೇನು ಹೇಳ್ತಿ? ಧರ್ಮರಾಯ ಹೇಳಿದ್ದಕ್ಕೆ ಕೃಷ್ಣನ ಆಯ್ಕೆ. ಎಲ್ಲದಕ್ಕೂ ಕೃಷ್ಣ ಹೇಳಿದ್ದಕ್ಕೆ ಧರ್ಮರಾಯನ ಆಯ್ಕೆ ಅಲ್ಲ. ಧರ್ಮರಾಯ ಅಂದ್ರೆ ಎಂತದದು? ಎಲ್ಲರಿಗೂ ಸೋತ ಮೇಲೆ ದುಃಖ ಬರುವುದು, ನಮ್ಮಣ್ಣನಿಗೆ ಗೆದ್ದ ಮೇಲೆ ದುಃಖ ಬಂದದ್ದು. ಗೆದ್ದ ಮೇಲೆ ದುಃಖ ಬರುವುದಿದ್ರೆ ಅದು ಧರ್ಮರಾಯನಿಗೆ ಬಿಟ್ಟರೆ ತ್ರೇತೆಯಲ್ಲಿ ರಾಮನಿಗೆ ಮಾತ್ರ.
ಯಾಕೆ
ಗೆದ್ದ ಮೇಲೆ ಯಾಕೆ ದುಃಖ ಬರ್ತದೆ? ಅವನ ಮಾನವೀಯತೆ.
ಆ ಪ್ರಸಂಗದಲ್ಲಿ ಕೃಷ್ಣ ಧರ್ಮರಾಯನಿಗೆ ಆಯ್ಕೆ ಕೊಟ್ಟದ್ದು ಯಾಕೆ ಅಂತ ಕೇಳು.
ಯಾಕೆ? ಕೇಳುವ ಕೇಳುವ ನೋಡುವ.
ಸಂಜಯನಲ್ಲಿ ಧರ್ಮರಾಯನೇ ಹೇಳಿದ್ದು ಕೃಷ್ಣ ಬರ್ತಾನೆ ಮಾತಾಡುವುದಕ್ಕೆ. ಹಾಗಾದ್ರೆ ಕೃಷ್ಣನಲ್ಲಿ ಕೇಳದೆ ಧರ್ಮರಾಯ ಹೇಳಿದ್ದಾನೆ ಕೃಷ್ಣ ಬರ್ತಾನೆ ಅಂತ. ಅದಕ್ಕಾಗಿ ಕೃಷ್ಣ ಆ ಪ್ರಸಂಗದಲ್ಲಿ ಅವನಿಗೆ ಆಯ್ಕೆ ಕೊಟ್ಟದ್ದು.
ಅದೇ ಹೇಳಿದ್ದು ನಾನು, ಅದೇ
ಕೊನೆಯ ಪ್ರಸಂಗದಲ್ಲಿ ನಾನು ಹೇಳಿದ್ದು ಕೌರವಾಹನನ ಪ್ರಸಂಗದಲ್ಲಿ ಎಲ್ಲ ದಿಕ್ಕಿನಲ್ಲಿಯೂ ಕೃಷ್ಣನಲ್ಲಿ ಕೇಳಿ ತೀರ್ಮಾನ ಮಾಡುವ ಧರ್ಮರಾಯ ಇದೊಂದು ಪ್ರಸಂಗದಲ್ಲಿ ವೈಯಕ್ತಿಕವಾಗಿ ತೀರ್ಮಾನ ಮಾಡಿದ್ಯಾಕೆ?
ಅದೇ ಅದರಲ್ಲಿಯೂ ಹಾಗೆ. ಈಗ ಕಾರಣ ಉಂಟು, ನಾನು ಕೊಂದಿದ್ದೇನೆ.
ಏನು
ಬಂಧು ಹತ್ಯಾ ದೋಷ ಅಂದ್ರೆ ಎಂತದ್ದು?
ಎಂತದ್ದು?
ಕೌರವಾದಿಗಳನ್ನು ಕೊಂದದ್ದು ಮಾತ್ರ ಅಲ್ಲ, ನಮ್ಮಲ್ಲಿ ಸಾಯಲಿಲ್ವಾ?
ಮತ್ತೆ ಸತ್ತಿದ್ದಾರೆ, ಅದಕ್ಕೆ ಮಾಡ್ಬೋದಿತ್ತಲ್ಲ ಏನಾದರೂ.
ಅದಕ್ಕೆ ಯಾರು ಹೊಣೆ? ಅದೇ ಹೇಳಿದ್ದು, ಬಂಧು ಹತ್ಯಾ ದೋಷ ಅಂದ್ರೆ ಕೌರವಾದಿಗಳು ಮಾತ್ರ ಅಲ್ಲ, ನಮ್ಮಲ್ಲಿ ಸತ್ತವರದ್ದು ದೋಷ ಉಂಟು. ಆ ದೋಷಕ್ಕೆಲ್ಲ ನಾನು ಹೊಣೆ. ಅವರ ಸಮಾಧಿಯ ಮೇಲೆ ಸೌಧ ಕಟ್ಟಿ ಕುಳಿತುಕೊಳ್ಳುವುದು ನನ್ನಂತವನಿಗೆ ಸರಿ ಅಂತ ಕಾಣುವುದಿಲ್ಲ.
ನೀನು ಸಂಧಾನ ಪ್ರಸಂಗದಲ್ಲಿ ಪೂರ್ತಿ ನೋಡಿದ್ಯಲ್ಲ? ಅಲ್ಲ ಅಲ್ಲ, ಕೇಳಿದ್ದು ನಾನು ನಿನ್ನನ್ನು.
ನೋಡಿದೆ ಅಂತ ನಾಟಕ ನೋಡಿದೆ, ನಾನು ಇದ್ದೆ ಅಲ್ಲ.
ಅಲ್ಲಲ್ಲ ಅಲ್ಲಲ್ಲ,
ಅಲ್ಲ, ನೋಡಿದೆ ಅಂತ ನಾಟಕ ನೋಡುದ, ನಾನು ಅದರಲ್ಲಿ ಇದ್ದೆ.
ಸಂಧಾನ ನಾಟಕವ ಆಟವ ಎಂತದದು?
ನಿನಗೆ ಎಂತದ್ದು ನೀನು
ನೀನು ನೋಡಿದ್ದೆಂತದ್ದು ಹೇಳು.
ನೋಡಿದ್ದಲ್ವ, ನಾನು ಇದ್ದೆ.
ಹಾಗಾದ್ರೆ ಅದನ್ನೇ ಕೇಳಿದ್ದು, ಅದನ್ನೇ ಕೇಳಿದ್ದು ನಾನು.
ನೋಡಿದ್ಯಾ ಅಂತ ನೀನು ಕೇಳಿದ್ದು, ನೀನು ಕೇಳಿದ್ದಾಗಲ್ಲ, ನೀನು ನೋಡಿದ್ಯಾ ಅಂತ ಕೇಳಿದ್ದು.
ಅಲ್ಲ, ಕೃಷ್ಣ ಕೌರವನಲ್ಲಿ ಹೇಳಿದ್ದಾನೆ, ಎಲವೋ ಪಾತಕಿ ಕೊಲಿಸಲಾರೇನು ಸರ್ವತಾ ಪಾಂಡವರನ್ನು ಒಲಿದು ಕೂಡಿಕೋ, ಪಾಂಡವರನ್ನು ಕೂಡುವುದಿಲ್ಲ ಅಂತ ಹೇಳಿದ ಮೇಲೆ ಕೌರವಾದಿಗಳ ಹನನವಾಗ್ತದೆ ಅಂತಾದ್ರೆ ಕೊಲ್ಲಿಸಿದ್ದು ಕೃಷ್ಣನ ನೀನು? ಅದೇಗೆ?
ನಾವು ಫಲ ಪಡೆದಿದ್ದೇವೆ ಅಂತ ಹೇಳಿದ್ದಲ್ವಾ? ನೀನೊಂದು ಕತ್ತಿಯ ಉದಾಹರಣೆ ಹೇಳಿದ್ಯಲ್ವಾ, ಅದನ್ನೇ ತಗೊಳ್ಳುವ. ಈಗ ಪಾಂಡವ, ಓ ಅಲ್ಲ, ಕತ್ತಿ ತಗೊಳ್ಬೋದು, ನಿನಗೆ ಬಾಣ ಸಾಕು.
ಕತ್ತಿ ತೆಕ್ಕೊಳ್ತೀಯಾ? ಕತ್ತಿ ತೆಕ್ಕೊಳ್ತೀಯಾ?
ಕತ್ತಿ ತಗೊಳ್ಬೋದು, ನಿನಗೆ ಬಾಣ ಸಾಕು, ಬಿಡು. ಅದಲ್ಲ, ಕತ್ತಿಯ ಉದಾಹರಣೆಯನ್ನೇ ತೆಗೆದುಕೊಳ್ಳುವ. ಕೊಲಿಸಲಾರೇನು ಸರ್ವತ ಅಂದ್ರೆ ಎಂತದ್ದು?
ನಿನ್ನನ್ನು ಕೊಲ್ಲಿಸುವುದಿಲ್ಲ, ನೀನು ಪಾಂಡವರನ್ನು ಸೇರಿದರೆ ನಿನ್ನನ್ನು ಕೊಲ್ಲಿಸುವುದಿಲ್ಲ, ಪಾಂಡವರನ್ನು ನೀನು ಸೇರದೇ ಇದ್ದರೆ ನಾನೇ ನಿನ್ನನ್ನು ಕೊಲ್ಲಿಸ್ತೇನೆ.
ನಾನೇ ಪಾಂಡವರನ್ನು ಆಯುಧಗಳನ್ನಾಗಿ ಮಾಡಿ ನಿನ್ನನ್ನು ಕಡಿತೇನೆ. ಹೌದಾ?
ಹೌದು,
ಕತ್ತಿಯೊಂದು ಕಡಿದ ಮೇಲೆ ತಾನೇ ತೊಳೆದುಕೊಳ್ಳಿಕ್ಕಿಲ್ಲ.
ತೊಳೆಯುತ್ತದೆ, ತೊಳೆಯುತ್ತದೆ, ಹೌದು ತೊಳೆಯುತ್ತದೆ, ತಾನೇ ತೊಳೆದುಕೊಳ್ಳುತ್ತದೆ.
ನೀನು ಹೇಳಿದಾಗ, ಆಗ ನೀನು ಹೇಳಿದ್ದು ಹೇಗೆ?
ಅದು ಉಂಟು.
ಹೇಗೆ?
ಈಗ ಅಲ್ಲ,
ಅಲ್ಲಲ್ಲ, ನಾನಲ್ಲ, ನೀನೇ ಆಗ ಪ್ರಸ್ತಾಪತ್ವೇನ ಹೇಳಿದ್ದು.
ನಾನು
ಕತ್ತಿಯೊಂದು ಕಡಿದ ಮೇಲೆ ರಕ್ತದ ಕಲೆಯನ್ನು ಅದೇ ತೊಳೆದುಕೊಳ್ಳಿಕ್ಕಿಲ್ಲ ಎನ್ನುವುದಾಗಿ ನೀನೇ ಹೇಳಿದ್ದು, ನಾನೇ ಹೇಳಿದ್ದಲ್ಲ.
ಈಗ ಹೇಳುವ ವಿವಕ್ಷೆಯನ್ನು ಕೇಳು. ನೀನು ಈಗ ಹೇಳಿದ ವಾಕ್ಯಕ್ಕೆ ನನ್ನ ಉತ್ತರ ತಾನೇ ತೊಳೆದುಕೊಳ್ಳುವುದಕ್ಕಿಲ್ಲ ಎನ್ನುವುದಕ್ಕೆ ಉತ್ತರ, ತಾನೇ ತೊಳೆದುಕೊಳ್ಳುವುದಿಲ್ಲ ಎನ್ನುವುದಕ್ಕೆ ನಾನು ಉತ್ತರ ಕೊಡ್ತೇನೆ.
ಸರಿ, ಕೇಳುವ. ಸರಿ ಸರಿ, ಕೇಳುವ ಕೇಳುವ.
ನನ್ನ ವಾಕ್ಯಕ್ಕೆ ನೀನು ಉತ್ತರ ಕೊಡಬೇಡ. ಶ್ರೀರಾಮಚಂದ್ರನ ಮೂಡೆಗೆಯಿಂದ ಹರಿದು ಹಾರುತ್ತಿರುವಂತಹ ಬಾಣ ಕೆಲಸ ಮಾಡಿ ಪಾತಾಳ ಗಂಗೆಯಲ್ಲಿ ಮಿಂದು ಮತ್ತೆ ತನ್ನನ್ನು ಶುಚಿಗೊಳಿಸಿ ರಾಮನ ಮೂಡಿಗೆಯನ್ನು ಸೇರ್ತಾ ಇತ್ತು ಒಂದು.
ಸರಿ ಸರಿ
ಅದು ಪ್ರಾಕೃತವಾಗಿದ್ದಂತಹ ಒಂದು ವಿಷಯ.
ಸರಿ.
ನೀವು ಸಶರೀರಿಗಳಾಗಿದ್ದೀರಿ, ಸಜೀವಿಗಳಾಗಿದ್ದೀರಿ. ನಿಮ್ಮನ್ನು ಅವ ಆಯುಧ ಅಂತ ಒಪ್ಪಿದ್ರೆ ನಿಮ್ಮನ್ನು ನೀವು ಪರಿಷ್ಕರಿಸಿಕೊಳ್ಳುವುದಕ್ಕೆ ದೈವತಾರಾಧನೆ.
ಹಾ
ಭಗವಂತನಾದ ಕೃಷ್ಣ ಇರುತ್ತಾ ನಮಗೆ ಸೋಲಿಲ್ಲ, ಸಾವಿಲ್ಲ.
ಹಾ
ಕೃಷ್ಣನಲ್ಲಿಯೇ ನಾವು ಧರ್ಮವನ್ನು ಕಂಡಿದ್ದೇವೆ, ಧರ್ಮವೇ ಕೃಷ್ಣ ಅಂತ ಹೇಳಿದ ಮೇಲೆ ಇದು ಯಾಕೆ ಅಂತ ಕೇಳುವುದು.
ನಾನು ಹೇಳಿದನಲ್ಲ, ಆಗ ನೀನು ಕೇಳಿದ್ದಕ್ಕೆ ಎಂತದ್ದು ಉತ್ತರ?
ಅದೇ ಈಗ ನೀವು ಮನುಷ್ಯರಾಗಿ,
ಕತ್ತಿಯೊಂದು ತಾನೇ ತನ್ನನ್ನು ತೊಳೆದುಕೊಳ್ಳುವುದಿಲ್ಲ ಅಂತ ಕೆಲವು ಕ್ಷಣದ ಮೊದಲು ಹೇಳಿದ್ದಕ್ಕೆ ಏನು ಉತ್ತರ?
ಹೌದು, ಅದೇ ಭಗವಂತನಾದ ಶ್ರೀರಾಮಚಂದ್ರನ ಮೂಡಿಗೆಯಲ್ಲಿದ್ದ ಸಜೀವ ಶರಗಳು.
ಅದ ಅದು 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 ತೊಳೆದುಕೊಳ್ತದೆ ಎನ್ನುವುದಕ್ಕೆ ಉತ್ತರ.
ಹೌದು,
ಆಗ ತೊಳೆದುಕೊಳ್ಳುವುದಿಲ್ಲ ಅಂತ ಹೇಳಿದ್ಯಲ್ವಾ, ರಾಮನನ್ನು ಮರೆತು ಹೇಳಿದ್ದ ನೀನು.
ಒಬ್ಬ ಈಗ ನಾನೇ ಒಂದು ಕತ್ತಿಯನ್ನು ಹಿಡಿದು
ಆಗ ತೊಳೆದುಕೊಳ್ಳುವುದಿಲ್ಲ ಎನ್ನುವುದಕ್ಕೆ ಏನು ಉತ್ತರ ಈಗ?
ಅದೇ ರಾಮನ ವಿಷಯವೇ ಹೇಳಿದ್ದು.
ಆ
ರಾಮನ ಮೂಡಿಗೆಯಲ್ಲಿದ್ದದ್ದು ಹಾಗೆ ತನ್ನನ್ನು ತಾನೇ ತೊಳೆದುಕೊಳ್ಳುತ್ತದೆ.
I ಆ
ಮನುಷ್ಯರಾದ ನೀವು ಮಾಡಿದ್ದಕ್ಕೆ ಕೃಷ್ಣ ಹೇಳಿದ್ದಾನೆ ಸ್ಪಷ್ಟ, ನಿಮಗೆ ಇಲ್ಲ ನಾನಿದ್ದೇನೆ ಅಂತ ಹೇಳಿದ ಮೇಲೆಯೂ ನಮಗೆ ಉಂಟು ಅಂತ ಮೈ ಮೇಲೆ ಹಾರಿ ಬರ್ತಾ ಇದ್ದೀರಲ್ಲ, ಇದೆಂತದ್ದು ಅಂತ ಕೇಳೋದು.
ಆ ಆ ಇಲ್ವೇ ಇಲ್ಲ, ಮೈ ಮೇಲೆ ಹಾರಿ ಬಂದದ್ದಲ್ಲ, ಧರ್ಮರಾಯನಿಗೆ ಬಂದ ಶಂಕೆ.
ಮತ್ತೆ ಆ ಆ
ಕತ್ತಿಯೊಂದು ಕಡಿದ ಮೇಲೆ ತಾನು ತೊಳೆದುಕೊಳ್ಳುವುದಿಲ್ಲ ಮತ್ತು ಕಡಿದದ್ದನ್ನು ತಾನೇ ಅನುಭವಿಸುವುದಿಲ್ಲ.
ಹ್ಮ್ ಆ
ಇಲ್ಲಿ ಯಾರು ಆಯುಧ ಅಂತ ಪರಿಗ್ರಹಿಸಲ್ಪಟ್ಟಿದ್ದಾರೋ ಅಂತ ಪಾಂಡವರು ಪಡೆದ ರಾಜ್ಯವನ್ನು ಅನುಭವಿಸ್ತಾ ಇದ್ದಾರೆ.
ಆ ಹ್ಮ್
ಪಡೆದ ರಾಜ್ಯವನ್ನು ಅನುಭವಿಸಿದ ಕಾರಣ ಬಂದಿದೆ ಶಂಕೆ.
ನಿಮಗೇನು ದೋಷ ಬಂದಿದೆ? ಎಂಥದ್ದು
ಧರ್ಮರಾಯನಿಗೆ ಶಂಕೆ ಬಂದರೂ ದೋಷವೇ.
ಎಂಥದ್ದು ಶಂಕೆ?
ನಾನು ತಪ್ಪು ಮಾಡಿದನೋ, ಬಂಧುಗಳನ್ನು ಕೊಂದು ಇದನ್ನು ಪಡೆದದ್ದು ತಪ್ಪೋ, ಒಂದು ಕ್ಷಣ ಶಂಕೆ ಬಂದರು
ಬಾದರಾಯಣರು ಹೇಳಿದ್ರಂತೆ ಅಲ್ಲ, ಇಲ್ಲ ನಿನಗೆ ದೋಷ ಅಂತ ಹೇಳಿದ್ರಂತೆ ಅಲ್ಲ.
ಏನು? ಹೌದು, ಈಗ ಇಲ್ಲ, ಈಗ ಇಲ್ಲ.
ಮತ್ತೆಂತದಕ್ಕೆ ಹೊರಟದ್ದು?
ಆಗ ಬಂತಲ್ವಾ ಅದೇ ದೋಷ. ಒಮ್ಮೆ ಶಂಕೆ ಬಂದರು ಅದೇ ದೋಷ, ಈಗ ಇಲ್ಲ ದೋಷ.
ಬಂದ ಶಂಕೆ.
ಒಮ್ಮೆ ಬಂದ ಶಂಕೆಯು ಧರ್ಮರಾಯನಿಗೆ ಒಂದು ಕ್ಷಣ ಅದೆಂತದ್ದು ಗೊತ್ತುಂಟಾ? ಏನೂ ಇಲ್ಲದವ ಒಂದು ಏನಾದ್ರೂ ದೋಷ ಬಂದ್ರೆ ಅವ ಹೂವಿನ ಪೂಜೆ ಕೊಟ್ಟರೆ ಸಾಕಾಗ್ತದೆ. ನಿಲ್ಲು ನಿಲ್ಲು, ನಾನು ಹೇಳಿದ್ದೆ, ನಾನೇ ಹಾ ಸರಿ ಕೇಳುವ.
ಈಗ ನಾನು ಅಲ್ಲ ನಾನೊಂದು ಒಂದು ವಾಕ್ಯ ಹೇಳಿಬಿಡ್ತೇನೆ. ಅದರಲ್ಲಿ ಒಬ್ಬನಿಗೆ ಸಾಲ ಉಂಟೋ ಅಂತ ಮದುವೆ ಮುಗಿದ ಮೇಲೆ ಯೋಚನೆ ಬಂತು.
ಹಾ ಸರಿ.
ಲೆಕ್ಕಾಚಾರ ಪೂರ್ತಿ ನೋಡಿದ ಹೇಳಿದ ಸಾಲ ಇಲ್ಲ ಅಂತ. ಇಲ್ಲ ಇಲ್ಲ, ಸಾಲ ಉಂಟು ಅಂತ ಒಂದು ಶಂಕೆ ಬಂದಿದೆ, ಯಾರಿಗಾದ್ರೂ 1 ಲಕ್ಷ ಕೊಡಬೇಕು ನಾನು ಅಂತ ಹೇಳಲಿಕ್ಕೆ ಉಂಟಾ?
ಇಲ್ಲ ಇಲ್ಲ, ಸಾಲಕ್ಕಿಲ್ಲ.
ಮತ್ತೆ ಎಂಥದ್ದು ನೀನು ಮಾತಾಡುವುದು?
ಸಾಲ ಅಂದ್ರೆ
ನಿನಗೆ ಬಂದ ಶಂಕೆಯೇ ಶಂಕೆ, ನಿನ್ನದು ಇಲ್ಲ, ಕೊರತೆಗೆ ಕೊರತೆ ಉಂಟು ಅಂತ ಹೇಳಿದ ಮೇಲೆ ಒಂದು ಸಾಲ ಬಂದದ್ದಕ್ಕೆ ಎಂತದಕ್ಕೆ?
ನೋಡು, ನಿನಗೆ ಸ್ವಲ್ಪ ಎಚ್ಚರ ತಪ್ಪಿದೆ. ಸಾಲದ ಲೆಕ್ಕ ಪುಸ್ತಕ ನೋಡಿದ್ರೆ ಗೊತ್ತಾಗ್ತದೆ, ಕರ್ಮದ ಲೆಕ್ಕ ನಮಗೆ
ಇದು ಮಸ್ತಕ ನೋಡಿದ್ರೆ ಗೊತ್ತಾಗ್ತದೆ, ಮಸ್ತಕ ನೋಡಿದ್ರೆ ಗೊತ್ತಾಗ್ತದೆ.
ಕರ್ಮದ ಲೆಕ್ಕ ನಮಗೆ ಬಿಡಿಸುವ ಪುಸ್ತಕ ಇಲ್ಲ, ಅದು ಬಿಡಿಸುವುದು ಅಲ್ಲಿ ಮೇಲಿನವರು, ನಮಗೆ ಆ ಪುಸ್ತಕ ಸಿಗುವುದಿಲ್ಲ. ಹಾಗಾಗಿ ಸಾಲ ಉಂಟೋ ಅಂತ ಇವನಿಗೆ ಒಂದು ಸಂಶಯ ಬಂದದ್ದು, ಕರ್ಮದ ಸಾಲ. ಹಾಗಾಗಿ ಒಂದು ಕ್ಷಣಕ್ಕೆ ಸಾಮಾನ್ಯನಾದವನಿಗೆ ಒಂದು ದೋಷ ಬಂದ್ರೆ ಪರಿಹಾರಕ್ಕೆ ಹೂವಿನ ಪೂಜೆ ಸಾಕು, ದೊಡ್ಡವನಿಗಾದ್ರೆ ದೊಡ್ಡ ರಂಗ ಪೂಜೆ ಆಗಬೇಕು. ಧರ್ಮರಾಯನಿಗೆ ಒಂದು ಶಂಕೆ ಬಂದ್ರು ಅದಕ್ಕೆ ಅಶ್ವಮೇಧ ಆಗಬೇಕು, ಅದು ಧರ್ಮರಾಯ.
ಈಗ ಆಯ್ತಾ?
ಹಾಗ ಆಗ್ಲಿಲ್ಲ, ಆಗ್ಲಿಲ್ಲ.
ಹಾ, ಹೇಳು ಹೇಳು ಹೇಳು.
ಧರ್ಮರಾಯನಿಗೆ ಬಂದ ಶಂಕೆಗೆ ಅಶ್ವಮೇಧ ಯಾಕೆ ಸರಿ ಅಂತ ಕೇಳಿದ್ರೆ, ರಾಮ ಯಾಕೆ ಹುಟ್ಟಿದ್ದು?
ದೋಷ ಪರಿಹಾರಕ್ಕಾಗಿ ಸಂಕಲ್ಪದಿಂದಲೇ ರಕ್ಕಸನಾದಂತಹ ರಾವಣ ವಧಾರ್ಥವಾಗಿಯೇ ರಾಮ ಮನುಷ್ಯನಾಗಿ ಕಾಣಿಸಿಕೊಳ್ಬೇಕಾದ ಒಂದು ಪ್ರಮೇಯ ಬಂತು.
ಅಲ್ಲ, ಹುಟ್ಟಿದ್ಯಾಕೆ? ರಾವಣ ವಧೆಗೆ ಹುಟ್ಟಿದ ಮೇಲೆ, ರಾವಣನನ್ನು ಕೊಂದ ಮೇಲೆ ದೋಷ ಎಂತ?
ದೋಷ ಅಂತ ಹೇಳಿದ್ರವ,
ಶಂಕೆ ಬಂದದ್ದಲ್ವ ಅವನಿಗೂ?
ಅದಕ್ಕೆ ಏನ್ ಹೇಳಿದ್ದಾರೆ?
ಏನ್ ಹೇಳಿದ್ದಾರೆ?
ನಿನಗೆ ಇಲ್ಲ, ಆದ್ರೂ ಲೋಕದ ಬೇಕಾಗಿ ನೀನು ಮಾಡಬಹುದು ಅಂತ ಅಶ್ವಮೇಧಾದಿ.
ಇಲ್ಲಿಯೂ ಹಾಗೆ ಹೇಳಿದ್ದು, ಇಲ್ಲಿಯೂ ಹಾಗೆ ಹೇಳಿದ್ದು ಬಾದರಾಯಣರು.
ಏನು?
ನಿನಗಿಲ್ಲ, ನಿನಗೆ ಬಂದ ಶಂಕೆಯ ಪರಿಹಾರಕ್ಕೆ ಬೇಕಾಗಿ ಅಶ್ವಮೇಧ ಮಾಡು, ಅದನ್ನೇ ನಿನ್ನಲ್ಲಿ ಪುನರಾವರ್ತಿಸಿ ಹೇಳಿದ್ರು.
ಈಗ ಬಂಧುಗಳನ್ನು ಕೊಂದ ದೋಷದ ಪರಿಹಾರಕ್ಕಾಗಿ ಶಂಕೆ ಬಂತು.
ಹೌದು.
ನೀನೀಗ ಹೊರಟಿದ್ದಿ, ಹೊರಟಿ ಎಷ್ಟು ಕೊಂದಿದ್ದಿ ಗೊತ್ತುಂಟ ನಿನಗೆ?
ಹಾ, ಕೊಲ್ಬೇಕಲ್ಲ.
ಪುತ್ರ ಶೋಕದ ತಳ್ಳರಿಗೆ ಪುತ್ರ ಶೋಕದ ತಳ್ಳರಿಗೆ ಮಾಡಿದ ಕಾರುಣ್ಯ
ಅನೇಕ ತಂದೆ ತಾಯಿಗಳಿಗೆ ಮಕ್ಕಳಿಲ್ಲದಂತೆ ಮಾಡಿದಂತಹ ನಿಮ್ಮ ಅಶ್ವಮೇಧ ಕೃತವಿನಿಂದ ನೀವು ಕೈಗೊಂಡಿರುವಂತಹ ಮದ್ದಾನೆಯ ತುಳಿತವನ್ನು ಒಂದು ಕ್ಷಣದಲ್ಲಿ ತೀರಿಸ್ತೇನೆ, ತೀರಿಸ್ತೇನೆ.
ಬಾಲಬುದ್ಧಿ ಅಡಿಗಳು ಬಾಲಬುದ್ಧಿ ಅಡಿಗಳು ಅಶ್ವವ ಕಟ್ಟಿ ಕಾಲನಾಲಯ ಸೇರ್ಪೇನು ನಿರತು ತಿರುಗದ ನೆರವಣಿಗೆ ಹೆದು ಕಾಲಿಗೆ ಮನ್ನಿಸುವೇನು.
ನೀಲಧ್ವಜ ಮದ್ದಾನೆಯ ತುಳಿತಕ್ಕೆ ಸಿಕ್ಕಿ ಮದ್ದಾನೆ ಬರ್ತದೆ ಅಂತ ಗೊತ್ತಿದ್ರೆ ಆಡನ್ನು ಕಳುಹಿಸುವಾಗ ಯೋಚನೆ ಮಾಡಬೇಕು. ಆ ಹುಡುಗನನ್ನು ಆಡನ್ನು ಕಳುಹಿಸಿದ್ಯಲ್ವಾ ನೀನು?
ಈ ಸಲ ಹೊಂಡ ತೋಡಿಟ್ಟಿದ್ದೇನೆ,
ದೊಡ್ಡ ದೊಡ್ಡದಕ್ಕೆಲ್ಲ ನೀನು ಹೋಗು, ಸಣ್ಣದಕ್ಕೆ ಅವನನ್ನು ಕಳುಹಿಸು, ಕೆಟ್ಟವನೇ.
ಹೊಂಡ ತೋಡಿದ್ದೇನೆ ಮಗನೇ ನಿನಗೆ ಈ ಸಲ ತೀರಿಸಿ.
ಎಂತದು? ನಾನು ಭಾವಿಸಿದಷ್ಟು ಹೊತ್ತು ಇರ್ಲಿಲ್ಲ ಇವ. ಕಾಣ್ತದೆ ಇವ ಮನಸ್ಸಿದ್ದು ಯುದ್ಧಕ್ಕೆ ಬಂದದಲ್ಲ, ಯಾರೋ ದೂಡಿ ಹಾಕಿದ್ದಿರ್ಬೇಕು.